ಅರಕಲಗೂಡು ತಾಲೂಕಿನ ಕಾಳೇನಹಳ್ಳಿ ಗ್ರಾಮದಲ್ಲಿ ಮೈಕ್ರೋಫೈನಾನ್ಸ್ ಸಿಬ್ಬಂದಿಗಳು ಸಾಲದ ಹಣ ಪಾವತಿ ಮಾಡುವಂತೆ ಮನೆಯ ಬಾಗಿಲಲ್ಲಿ ಕುಳಿತು ಕುಟುಂಬದವರೊಂದಿಗೆ ವಾಗ್ವಾದ ನಡೆಸಿರುವ ಘಟನೆ ಇಂದು ನಡೆದಿದೆ. ಗ್ರಾಮದ ರವಿ, ಶಶಿಕಲಾ ಮತ್ತು ಶಾಂತಮ್ಮ ಎಂಬುವವರು ಬಿಎಸ್ಎಸ್ ಮೈಕ್ರೋಫೈನಾನ್ಸ್ನಿಂದ ತಲಾ ಒಂದು ಲಕ್ಷದಂತೆ ಹಣವನ್ನು ಸಾಲವಾಗಿ ಪಡೆದಿದ್ದಾರೆ. ಸಾಲದ ಕಂತಿನ ಹಣವನ್ನು ಹದಿನೈದು ದಿನ ಕಳೆದರೂ ಕಟ್ಟಿಲ್ಲದ ಪರಿಣಾಮ ಇಂದು ಬೆಳಿಗ್ಗೆ ಹಣ ಕಟ್ಟುವಂತೆ ಮನೆಯ ಬಾಗಿಲು ಮುಂದೆ ಕುಳಿತು ಒತ್ತಾಯಿಸಿದ್ದಾರೆ. ಅಲ್ಲದೆ ಹಣ ಪಡೆಯುವ ವೇಳೆ ಇದ್ದ ವ್ಯವಧಾನ ಮರುಪಾವತಿ ವೇಳೆ ಇಲ್ಲವೇ ಎಂದು ಕುಟುಂಬದವರೊಂದಿಗೆ ವಾಗ್ವಾದಕ್ಕೆ ಇಳಿದಿದ್ದಾರೆ. ಈ ವೇಳೆ ಕೆಲ ಸಮಯ ಬಿಗುವಿನ ವಾತಾವರಣ ಸಾಲ ಪಡೆದ ಕುಟುಂಬದವರು ಮತ್ತು ಮೈಕ್ರೋಫೈನಾನ್ಸ್ನವರ ನಡುವೆ ಉಂಟಾಗಿದೆ. ಸ್ಥಳಕ್ಕೆ ಆಗಮಿಸಿದ ಕೊಣನೂರು ಪಿಎಸ್ಐ ಗಿರೀಶ್ ಅವರು ಬಿಗುವಿನ ವಾತಾವರಣವನ್ನು ನಿಯಂತ್ರಣಕ್ಕೆ ತಂದಿದ್ದಾರೆ. ನಾವು ಹಣವನ್ನು ಸಾಲವಾಗಿ ಪಡೆದಿರುವುದು ನಿಜ, ಈಗ ಹಣ ಕಟ್ಟಲು ಕಷ್ಟವಾಗಿದೆ, ಮುಂದೆ ಕಟ್ಟುತ್ತೇವೆ. ನಿತ್ಯವೂ ಮನೆ ಬಳಿ ಬಂದು ಹಣ ಕಟ್ಟುವಂತೆ ಮಾನಸಿಕವಾಗಿ ತೊಂದರೆ ಕೊಡುತ್ತಿದ್ದಾರೆ. ಅಲ್ಲದೆ ಹೊತ್ತುಗೊತ್ತು ಇಲ್ಲದ ವೇಳೆ ಮನೆ ಬಳಿ ಬರುವುದು ಮತ್ತು ಬಾಗಿಲು ಬಳಿ ಕುಳಿತು ಹಣ ಕೇಳುವುದು ನಮಗೆ ಮಾನಸಿಕ ಬೇಸರ ತರುತ್ತಿದೆ. ಕಾಲಾವಕಾಶ ಬೇಕಿದೆ ಎಂದು ಪಿಎಸ್ಐ ಮುಂದೆ ಹಣ ಪಡೆದ ರವಿ, ಶಶಿಕಲಾ ಮತ್ತು ಶಾಂತಮ್ಮ ಎಂಬುವರು ಕೇಳಿಕೊಂಡರು. ಈ ವೇಳೆ ಮೈಕ್ರೋಫೈನಾನ್ಸ್ನ ಸಿಬ್ಬಂದಿಗಳು ಹಾಜರಿದ್ದರು. ಬಿಎಸ್ಎಸ್ ಮೈಕ್ರೋಫೈನಾನ್ಸ್ನಿಂದ ಸಾಲ ಪಡೆದಿರುವ ರವಿ ಎಂಬುವರು ಕೊಣನೂರು ಪೊಲೀಸ್ ಠಾಣೆಗೆ finance manager Shashikumar, bill collector Manu ಎಂಬುವರ ಮೇಲೆ ದೂರು ನೀಡಿದ್ದಾರೆ.
ನಾಟಕ ಆಡ್ದೆ ನೀವ್ ಆಡ್ತಾ ಇರೋದು.
ಇನ್ನೇನ್ ಹೇಳ್ತೀರಿ? ಅದು
ಮೊನ್ನೆ
ಹಿಡಿಲ ಮಗ,
ಬಂದ್ರೆ ಅದ್ ಹೇಳ್ತಾಂಡಿವ್ರ,
ಬಂದಾಗ ಏನಮ್ಮ ಹೇಳಿದ್ದೀರಿ?
ಹಿಡಿಲ ಬಿಡ
ಅದ್
ಏ
ಮಗ, ನಾನು ಅವನ್ ಬರಲ್ಲ.
ಹೇಳ್ತಾಂಡಿವ್ರ.
ಹೌದ್ರಿ, ಲೋನ್ ತಗೋ ಟೈಮಲ್ಲಿ ಇವೇ ಹೇಳಿದ್ದೀರಾ ಕಾನೂನು?
ಹ್ಮ್
ಲೋನ್ ತಗೊಂಡ್ ಹೆಂಗೆ ಹೇಳಿದ್ದೀರಾ?
ನೀನ್ ಕಾನೂನು ಲೆಕ್ಕಾಚಾರದಲ್ಲಿ
ನನ್ಗಿಲ್ಲ ಅಮ್ಮ,
ತಕ್ಕೋತದ ಅಲ್ಲ, ಕೂತಿ
ನಡೆಸ್ತೀಯ ನೀನು?
ಕಾಲಿಂದ ಲೋನ್ ಬಂದ್ರೆ ನಾನು ಕಟ್ತೀನಿ, ಇಲ್ಲಾಂದ್ರೆ ಕಟ್ಟಲ್ಲ ಅಂತ ಹೇಳಿ ತಗೊಂಡಿದ್ದೀರಾ.
ತಕ್ಕೋತದ ಅಂತ. ಓ,
ಅಲ್ಲ, ಕಾನೂನು ಲೆಕ್ಕದಲ್ಲಿ ಮಾತಾಡ ನೀನು.
ರೇ ದೇವ್ರು ನೋಡ್ತಾನೆ ಮೇಲ್ಗಡೆ, ಮಾತಾಡೋದ್ರೆ ಕರೆಕ್ಟ್ ಆಗಿ ಮಾತಾಡ್ರಿ.
ನೋಡ್ತಾನೆ ನೋಡ್ತಾನೆ ನೋಡ್ತಾನೆ.
ಏನ್ ನೋಡ್ತಾನೆ? ನನಗ್ ನೋಡೋದಲ್ಲ, ನಿಮ್ಗೆ ಹೇಳ್ತಾ ಇರೋದು.
ನೀವು ಕೂತಿ ತಕ್ಕೋತ ದುಡ್ಡು ಕಟ್ಟಕ್ಕೆ.
ನನಗ್ ನೋಡ್ತಾನಂತ.
ಹಾ ಹಾ, ದುಡ್ಡು ಕೂತಿ ತಕ್ಕೋತದ,
ಏ, ಅಲ್ಲ, ಲೋನ್ ತಗೊಳ್ಳೋ ಟೈಮಲ್ಲಿ ಗೊತ್ತಾಗಿಲ್ವೇನಮ್ಮ?
ದುಡ್ಡು ಕೂತಿ ತಕ್ಕೋತದ ಅಂತ.
ಅಲ್ಲ ಆಯ್ತು, ಕುಂತಿದ್ದಾಗ ಬರಲ್ಲ, ನಾನು ಒಪ್ಕೋತೀನಿ.
ಮತ್ತೆ ಅದ್ ಹೆಂಗ್ ಕಟ್ಟೋದು?
ಏನ್ ಕಟ್ಟ? ಎಷ್ಟನೇ ತಾರೀಕಿಂದಮ್ಮ ನಿಮ್ದು?
ಹ್ಮ್, ಕಟ್ಬೇಕು, ಟೈಮ್ ಕೊಡ್ಬೇಕು ನೀವು.
ಎಷ್ಟನೇ ತಾರೀಕು? ಎಷ್ಟನೇ ತಾರೀಕಿಂದು ಟೈಮ್ ಕೊಟ್ಟಿದೀವಲ್ಲ, ಇಪ್ಪತ್ತು ದಿವಸ ಟೈಮ್
ಟೈಮ್ ಕೊಡ್ಲೇಬೇಕು, ಟೈಮ್ ಕೊಡ್ಲೇಬೇಕು ನೀನು.
ಟೈಮ್
ಒಂದ್ ಒಂದ್ ತಿಂಗಳು
ಕೊಟ್ಟಿವಿ,
ಕೊಡ್ಲೇಬೇಕು ನೀವು.
ಕೊಡ್ಲೇಬೇಕು, ಒಂದ್ ತಿಂಗಳಾದ್ರೂ ಕೊಡ್ಲೇಬೇಕು.
ಇಪ್ಪತ್ತು ದಿವಸ ಟೈಮ್ ಕೊಟ್ಟಿವಮ್ಮ. ನಾವು ಮಕ್ಳು ಬದುಕ ಕೆಲಸ ಮಾಡ್ತಾ ನಾವ್ ಮತ್ ನೀವೇ ಹೇಳತ್ತೀರಲ್ಲ ಹೀಗೆ ಅಂದ್ರಲ್ಲ ನಂಗೆ ಕಟ್ಟಕ್ಕಾಗಲ್ಲ ಅಂತ.
ತಿಂಗಳದು. ಏನ ಹ್ಞೂ, ಇನ್ನೇನಂತಾರೆ?
ಹಾ ಮತ್ ನೀವೇ ಹೇಳತ್ತೀರಲ್ಲ ಈಗ.
ಈ ಕಟ್ಟೆ ಇನ್ನೇನಂತಾರೆ? ಇವಾಗ ಇಲ್ಲ ನಂತವ. ಇವಾಗ ಇಲ್ಲ ಈಗ.
ನಾನ್ ನಾನು ಕಂಪ್ನಿಗೆ ಹೇಳ್ಬೇಕಲ್ಲ, ನಂಗೂ ಗೊತ್ತಾಗ್ಬೇಕಲ್ಲ.
ಇವಾಗ ಇಲ್ಲ ಈಗ. ಇವಾಗ ಇಲ್ಲ ನಂತವ.
ಹಾ, ಮತ್ ಬಂದಾಗ ಮೊನ್ನೆ ಬಂದಾಗ ಏನ್ ಹೇಳಿದ್ರಿ?
ಹ್ಞೂ, ಹಾಲು ದುಡ್ಡು ಬರ್ತದೆ ಅನ್ನೋಕೆ.
ಗೊತ್ತಾಯ್ತದ ಈಗ.
ಅವ್ನ್ ಬಂದ್ರೆ ಕೊಡ್ ಬರಕಲ್ಲ ನಮ್ಗೆ.
ನಾವು ಹತ್ತನೇ ತಾರೀಕು ಅವ್ರ ಹತ್ರ ಈಗ ನಮ್ಗೆ ಹೇಳೋದ ನಮ್ಗೆ ಹೇಳೋದ ಅವ್ರ
ಅವ್ರ ಹತ್ರನೇ ಎರಡ್ ಕೊಡವ, ಅವನ ಹತ್ರನು ಮಾತಾಡ್ತೀನಿ.
ತಕೊಂಡ್ ತಿನ್ನಕ್ಕೆ ಹೋಗ್ತದೆ, ಕಟ್ಟಕ್ಕೆ ಹೋಗ್ತಿಲ್ಲ ಅಂತ ಏಕ್ತಿ ಬಗ್ಗೆ ಮಾತಾಡೋದು.
ನಡೀರಿ ನಡೀರಿ ಅಂತ ಹೇಳ್ತಿರೋದು. ಅಯ್ಯೋ, ನಡೀರಿ ಸರ್, ಕಂಡಿದ್ದೀನಿ ಕಂಡಿದ್ದೀನಿ ಕತೆ. ಓ, ಸುಮ್ನೆ.
ನಾ ಹೋಗಾಡ್ದೆ.
ಹೋಗಾರ್ದೆ ಯಾರ
ಅಲ್ಲ, ಹಂಗೆ ತಿಳ್ಕೊತಾರೆ ಜನ ಈಗ.
ಅಲ್ಲ, ನಾವು ಕೂಗಾಡ್ತಾ
ಕೂಗಾಡೋದಕ್ಕೆ ಮತ್ತೆ ಅಲ್ಲಿಂದ ಬಂದಿದ್ದು ನಾನು.
ಇನ್ನೇನು?
ಕೂಗ ಆಗಿಡಿದ್ಕೆ
ಸುಮ್ನೆ ರಮ್ಮ, ನೀವೇ ನೀವು ಅಲ್ಲೇ ಇದ್ರಿ ತಾನೆ?
ಯಜಮಾನ ಕಟ್ಟೋದನ್ನ ಕೊಟ್ಬಿಡ್ರಿ.
ಅಲ್ಲ, ಕೂಗ ಆಡಿದ್ಕೆ ಮತ್ತೆ ಬಾಟ್ಲ ಕೂತ್ಕೊಂಡ ಯಾವ ನನ್ನ ಮಗನ
ಮನೆ
ಮತ್ತೆ ಮತ್ತೆ ನೀವು ಕಡೆ ಅಂದ್ರೆ ಇನ್ನೇ ಮಾಡಕ್
ಚೀಟಿಯನ್ನು ಹೇಳಿಲ್ಲ. ಬಾಟ್ಲ ಕೂತ್ಕೊಂಡ ಯಾವನೂ ಹೇಳಿಲ್ಲ. ಬಾಗ್ಲ ಕೂತ್ಕೊಳಕ್ಕೆ ಬಾಯ್ಗಡಿಕೆ
ಹೇಳಿ ಬರತ್ತಾ?
ಅವ್ರಿಗೆ ಮಾಡಿ ಕೆಲಸ ಪಾಠ ಕಲ್ಸಿರೋ ಸರ್ ಅದಕ್ಕಂತೆ ಏನ್ ಕಾಣ್ದಂಗೆ ಯಾವುದೂ ಇಲ್ಲ.
ಹಲೋ,
ಇತ್ತು ಲಾಕ್ಡೌನ್ ಮಿಂಚಾಗಿ ಅವ್ನ ಕಾನೂನು
ಯಾರ್ದು? ಅಲ್ಲ, ಅದು ನೀನ್ ಯಾಕಮ್ಮ ಕೇಳ್ತೆ?
ಆ, ಪರವಾಗಿಲ್ಲ.
ಬಿಟ್ಬಿಟ್ಟು ಹೋಯ್ತಾರೆ, ರೋಡಲ್ಲಿ ಬಿಸಾಕ್ಬಿಟ್ಟು ಹೋಯ್ತಾರೆ ಸಂಸ್ಥೆ ದುಡ್ಡ.
ಓ,
ನೀನ್ ಯಾರು ಕೇಳಕ್ಕಂತ? ಕಟ್ಟಿಸ್ಕೊಂಡಿಲ್ಲ ಬಿಟ್ಟಿಲ್ಲ ಅನ್ನಕ್ಕೆ.
ಅಲ್ಲ, ಟೈಮ್ ಕೊಡ್ಬೇಕು ಅಂತ ಹೇಳ್ತೀರ, ನಾವು ಟೈಮ್ ಕೊಡ್ಬೇಕು.
ಆ, ಎರಡ್ ಗಂಟೆ ಎರಡ್ ಸಾವಿರ ರೂಪಾಯಿ ಯಾಕಮ್ಮ ಕೊಟ್ಟು ಹೇಳುತ್ತೆ? ಎಷ್ಟ್ ಗಂಟೆಯಿಂದ ಬಂದಿಲ್ಲವಮ್ಮ? ಅವ್ರು ಎಷ್ಟೊತ್ತಲ್ಲಿ ಬಂದ್ರು?
ಯಾರ್ಗ ಬೇರೆ ಪಕ್ಕದ ಮನೆಯವ್ರು ಕೊಟ್ಟಿರ್ತಾರೆ, ಕೊಡ್ತೀನಿ ಸರ್.
ಅವ್ರು ಎಷ್ಟೊತ್ತಲ್ಲಿ ಬಂದ್ರು? ಆ ನನಗೆ ಕತೆ ಬೇಡ. ಅವ್ರು ಎಷ್ಟೊತ್ತಲ್ಲಿ ಬಂದ್ರು?
ಪಕ್ಕದ ಮನೆಯವ್ರು ಕೊಟ್ಟಿರ್ತಾರೆ, ಕೊಡ್ತೀನಿ.
ಎಷ್ಟೊತ್ತಲ್ಲಮ್ಮ ಬಂದ್ರು? ಒಂದ್ ಸ್ವಲ್ಪ ಮಾನ್ಯತೆ ಬೇಕು ಮನ್ಸತ್ವ.
ನಿಮ್ಗೂ ಮಾನ್ಯತೆ ಬೇಕು ಒಂದ್ ಸ್ವಲ್ಪ.
ಬೆಳಿಗ್ಗೆ ಒಂಬತ್ ಗಂಟೆಯಿಂದ ಬಿಟ್ಟಾರ ಕಟ್ಬೇಕು ಅನ್ನೋದು.
ಹೆಂಗ್ಸ್ರ ಕೈಲಿ ಮಾತಾಡ್ಬೇಕಾರೆ, ಹೆಂಗ್ಸ್ರ ಕೈಲಿ ಮಾತಾಡ್ಬೇಕಾರೆ ಮಾನ್ಯತೆ ಬೇಕು ನಿಮ್ಗೂ.
ಈಗ ಬಂದವ್ರು ಎರಡ್ ಸಾವಿರ ರೂಪಾಯಿ ದುಡ್ಡು ಕಟ್ಟಿರ್ತಿರಲ್ಲ. ಅಲ್ಲಕನಮ್ಮ, ಬೆಳಿಗ್ಗೆ ಒಂದಾಗ ಏನು ಕೊಟ್ಟ ನಾವು ಕಷ್ಟದಲ್ಲಿ ಅವ್ರೇನದ್ಕೆ ತಾನೆ ನೀವು?
ಅಲ್ಲ, ನಿಮ್ಗೂ ಮಾನಸ ಬೇಕು ಒಂಚೂರು, ಕಟ್ಸಲ್ಲವ್ರಿ ಅಂತ. ಏನೋ ಮಾತ್ ಬಂದ್ರೆ ಅನ್ನೋದಲ್ಲ. ಏನು ಒಡೆಯರಂಗ್ ಬರ್ತೀರಲ್ಲ ಹೇಳು. ಏನ್ ಎಷ್ಟು ಸಾಕ್ಬಿಟ್ಟಿದ್ದೀರಿ?
ಏನಮ್ಮ,
ಅಲ್ಲ, ಎಷ್ಟು ಸಾಕ್ಬಿಟ್ಟಿದ್ದೀರಿ, ಒಡೆಯರಂಗ್ ಬರ್ತಿದ್ದೀರಲ್ಲ ಅಂತ.
ನಾನ್ಯಾಕಮ್ಮ ಹೊಡೆ ನಿನ್ಗೆ?
ಹ್ಞೂ, ಅಲ್ಲೇ ಬರ್ತೀರ ಚಕ್ಕಸ್ಕೊಂಡು ಹಿಂಗೆ.
ನಾನೇ ಓ ಇಲ್ಲಿ ಇಸ್ಕೊಳ್ದೇನೆ, ಇಲ್ಲಿ ಸಾಲ ಕೊಡ್ದೇನೆ.
ಅಲ್ಲ, ಚಕ್ಕಸ್ಕೊಂಡು
ಅಮ್ಮ, ಕಂತ್ ಕಟ್ಟಕ್ಕೆ ಯೋಗ್ಯತೆ ಇಲ್ಲ ಅಂದ್ರೆ ಏನ್ ಮಾತಾಡ್ತೀಯಮ್ಮ?
ಕಟ್ಟಕಲ್ ಹೋಗಯ್ಯ.
ಅಲ್ಲಕನಮ್ಮ, ಮತ್ತೆ ಏ, ಅಲ್ಲ, ಕಂತ್ ಕಟ್ಟಕ್ಕೆ ಆಗ್ಲಿಲ್ಲ ಅಂದ್ರೆ ಸಾಲಗಳು ಯಾಕೆ ತಗೋಬೇಕು ನೀವುಗಳು?
ಹೇಗಿತ್ತಿಲ್ಲ ಅಂತಿದ್ದೀರಲ್ವಾ, ಹೋಗಿ. ಹ್ಞೂ, ನಮ್ಗೆ ಹೇಳ್ತಿಲ್ಲ, ಹೋಗಿ.
ಸಾಲ ಯಾಕಮ್ಮ ತಗೋಬೇಕು?
ಮಾತಾಡ್ಬೇಕು, ನಮ್ಗೆ ಹೇಳ್ತಿಲ್ಲ, ಹೇಳ್ತಿಲ್ಲ ನಮ್ಗೆ, ಹೇಳ್ತಿಲ್ಲ ಕಣಯ್ಯ.
ಅಲ್ಲ, ಬೆಳಿಗ್ಗೆ ಎಷ್ಟ್ ಗಂಟೆ ಕಟ್ತೀನಿ ಅಂದ್ರೆ, ಎಷ್ಟ್ ಗಂಟೆ ಕಟ್ತೀನಿ ಅಂದ್ರೆ ನೀವು ಎಷ್ಟ್ ಗಂಟೆ ಕಟ್ತೀಯಮ್ಮ? ಎಷ್ಟ್ ಗಂಟೆ ಕಟ್ತೀನಿ ಅಂದ್ರೆ ನೀವು ಏನ್ ನಾಲ್ಗೆ ಅಲ್ವಾ ಅಥವಾ ಮಾತಾಡಿದ್ದು ಬೆಳಿಗ್ಗೆ?
ಕಟ್ಸ್ಕೊಂಡು ಹೋಗ್ಬೇಕು, ಹೋಗಕ್ಕೆ. ಹೇಳ್ತಿಲ್ಲ, ಕಟ್ಸ್ಕೋಗೋದು ಯಾರ್ಗಾರ ಕಟ್ಸ್ಕೊತೀರಿ ನೀವ್ ಹೆಂಗ್ ಟೈಮ್ ಕೊಡ್ತೀರ ಹಂಗೆ ಅಂತ.
ಹಲೋ, ಯಾಕಂತೀರಿ? ಯಾಕಂತೀರಮ್ಮ? ಎಷ್ಟ್ ಗಂಟೆ ಕಾದಿದವಮ್ಮ?
ಏನ?
ಈಗ ಬಂದವ್ರಿಗೆ ಹೆಂಗಮ್ಮ ದುಡ್ಡು ಕೊಟ್ಟು ಹೇಳ್ತೇನೆ ನೀನು? ನಾವ್ ಎಷ್ಟ್ ಗಂಟೆ ಕಾದಿದ್ದವು?
ಯಾರೇ ಈಗ ಕೊಟ್ಟಿಲ್ವಾ? ಈಗ ಕೊಟ್ವಾ? ಈಗ ಕೊಟ್ರಾ?
ಮತ್ತೆ ಕೊಟ್ಟಿಲ್ವಾ ನೀವು?
ಈಗ ಕೊಟ್ವಾ?
ಫೋನ್ ಪೇ ಮಾಡಿಲ್ವಾ?
ನೋಡ್ರ, ನೋಡ್ರ ಈಗ ಐನೂರು ರೂಪಾಯಿ ಕಟ್ಸ್ಕೊತೀರಿ ನೀವು?
ಫೋನ್ ಪೇ ಮಾಡಿಲ್ವಾ? ನೋಡ್ದೆ ನಾನು. ಫೋನ್ ಪೇ ತಗೊಬನ್ನಿ. ಹಾ, ಐನೂರು ಕಟ್ಸಿದ್ರೆ ಫೋನ್ ಪೇ ತಗೊಬನ್ನಿ.
ಐನೂರು ಕಟ್ಸ್ಕೊತೀರಾ? ಆ, ಅಲ್ಲ, ಐನೂರು ಕಟ್ತೀರಾ ಅಂತ.
ಫೋನ್ ಪೇ ತಗೊಬಮ್ಮ, ಫೋನ್ ಪೇ ತಗೊಬಮ್ಮ. ಐನೂರು ಪೇ ಮಾಡಿದ್ರೆ ನೋಡವ. ನನ್ಗೆ ತಲೆ ಇಲ್ದಾನೆ ಮ್ಯಾನೇಜರ್ ಗಳಿಲ್ಲ ಅವ್ರಿಗೆ ಮಾತಾಡಕ್ ಬರ್ದಾನೆ.
ಆ ತಲೆಲಿಲ್ಲ, ಎಲ್ಲರಿಗೂ ತಲೆ ಐತೆ, ನಿಮ್ಮ ಒಬ್ರಿಗೆ ಅಲ್ಲ.
ಎರಡೆರಡ್ ಸಾವಿರ ಕಟ್ ಕಳ್ಸ್ಬಿಡಿ ಇಲ್ಲಿ. ಒಂಬತ್ ಗಂಟೆಯಿಂದ ಹೇಳ್ ಕಳ್ಸಿದ್ರೆ ಇಲ್ಲೇ ಕುಂತೀವಿ ಇಲ್ಲಿ.
ಒಂದ್ ರೂಪಾಯಿ ಬಂದಿದ್ರಲ್ಲ ಕೋಣೆ ಒಳಗೆ. ಅಲ್ಲ, ಕೋಣೆ ಒಳಗೆ ಒಂದ್ ಕಾಳಕ್ ಬಂದಿದ್ದೀರಿ. ಏನ್ ಹೊಡಿಯರಂಗ್ ಬರ್ತೀರಲ್ಲ ಹೇಳಿ?
ಓ, ನಾನೇ ಕೊಡೇನೆ, ನಾನೇ ಕಮ್ಮ ಹೊಡೇನೆ.
ಹೊಡಿಯರಂಗೆ ಬಂದಿದ್ರಲ್ಲ ಬಾಗ್ಲ ಕೂತ್ಕೊಂಡಿಕ್ಕೆ.
ಯಾರು ನಾನೇ ಕೊಡೇನು? ಹೋಗ್ ಕುತ್ಕೊತೀನಿ ಅಂತ.
ಕೂತ್ಕೊಳ್ಳಿ, ಕೂತ್ಕೊಳ್ಳಿ ಸರ್.
ಮತ್ತೆ ಯಾಕೆ ಕುತ್ಕೊಳ್ಳ? ನಿಮ್ಮ ಆಳ್ಗಳ ಕುತ್ಕೊಳಕ್ಕೆ ಮತ್ತೆ ನಾಚಿಲ್ದೇನು ಮಾತಾಡ್ತೀಯಲ್ಲಮ್ಮ?
ಮತ್ತೆ ನೀವ್ ಯಾಕೆ ಕೂತ್ಕೊತಿದ್ದೀರಿ ಅಂತ ಕಟ್ಟಕಲ್ಲ, ಕೂತ್ಕೊಳ್ಳಿ.
ಯಾಕಮ್ಮ ಕುತ್ಕೊತಾರೆ? ಯಾಕೆ ಕುತ್ಕೊತಾರೆ? ಅಲ್ಲಕನಮ್ಮ, ಬೆಳಿಗ್ಗೆಯಿಂದ ಕಾದ್ ಕುಂತಿದ್ದವ್ರಿಗೆ ದುಡ್ಡು ಕೊಡ್ದೇನೆ ಈಗ ಕುಸುನ್ ಕೊಡಿ ಹೇಳ್ತೀಯಲ್ಲಮ್ಮ ನೀನು.
ಯಾರು ಕೊಟ್ಟಪ್ಪ?
ಮತ್ತೆ ಎರಡ್ ಸಾವಿರ ರೂಪಾಯಿ ಕಟ್ ಕಳ್ಸಿಲ್ವಾ ಅವ್ರಿಗೆ? ಕರೀನಾ ಕರೀನ ಅವ್ರಿಗೆ ನಾನು.
ಕಟ್ಟದೆ ನಾನು. ಕಟ್ಟಿ ಕರೀರಿ, ಕಟ್ಟದೆ.
ಮತ್ತೆ ಎರಡ್ ಸಾವಿರ ಕಟ್ಟಿಲ್ವಾ ನೀವು ಅವ್ರಿಗೆ? ಮತ್ತೆ ನಮ್ಗ್ ಕಟ್ತೇನೆ, ಯಾಕೆ ಕಟ್ಟಿದ್ರಿ ಅವ್ರಿಗೆ? ಎಷ್ಟ್ ಗಂಟೆಯಿಂದ ಕುಂತಿದ್ದ ನಾವಿಲ್ಲಿ? ಅವ್ರು ನಾವೇನ್ ಕಲ್ಕೊಂಡಿದ್ದ ಅವ್ರು ದುಡ್ಡು ಕಟ್ಟಿದ್ರೆ ಎರಡ್ ಗಂಟೆ ಒಂಬತ್ತು ಗಂಟೆ ಸಾಕು.
ಅಲ್ಲಿ ನಮ್ಮನೆಯವ್ರ ಅಂತ ಹೇಳ್ತಿರೋದು.
ಬಮ್ಮ, ನೀನ್ ಈಸ್ಕೊಡ್ ಬಮ್ಮ.
ನಡೀರಿ, ನಡೀರಿ ಅಂತ ಹೇಳ್ತಿರೋದು.
ನಾವೇನ್ ಆಳ್ಗಳ ನಿಮ್ ಆಳ್ಗಳ ಕಾಯ್ಕೊಂಡು ನಿಂತ್ಕೊಳಕಲ್ಲ. ಬಮ್ಮ ಅಲ್ಗೆ ಬಮ್ಮ, ಬನ್ನಿ ಅಲ್ಗೆ.
ಎಲ್ಲ ನಡೀರಿ ಸರ್, ಕಂಡಿದ್ದೀನಿ, ಕಂಡಿದ್ದೀನಿ ಕತೆ.
ನೀನ್ ಬದ್ನೆಕಾಯಿ.
ಓ, ಸುಮ್ನೆ ಅವ್ನ್ ಬಂದ್ರೆ ಕೊಡ್ ಬರಕಲ್ಲ ನಮ್ಗೆ.
ಗೊತ್ತಾಯ್ತದ ಈಗ.
ಹಾ, ಅವ್ರ ಹತ್ರನೇ ಎರಡ್ ಕೊಡವ, ಅವನ ಹತ್ರನೂ ಮಾತಾಡ್ತೀನಿ.
ತಕೊಂಡ್ ತಿನ್ನಕ್ಕೆ ಹೋಗ್ತದೆ, ಕಟ್ಟಕ್ಕೆ ಹೋಗ್ತಿಲ್ಲ ಅಂತ ಏಕ್ತಿ ಬಗ್ಗೆ ಮಾತಾಡೋದು.
ನಾವ್ ಕೂಗಾಡ್ತಿದೇವೆ.
ಹೋಗಾಡ್ದ್ರೆ ಯಾರ ಟೈಮಲ್ಲಿ ಅಲ್ಲ, ಹಂಗೆ ತಿಳ್ಕೊತಾರೆ ಜನ ಈಗ.
ಅಲ್ಲ, ನಾವ್ ಕೂಗಾಡ್ತಿದೇವೆ.
ಕೂಗಾಡೋದಕ್ಕೆ ಮತ್ತೆ ಅಲ್ಲಿಂದ ಬಂದಿದ್ದು ನಾನು.
ಇನ್ನೇನು?
ಕೂಗ ಅಗಡಿದ್ಕೆ
ಸುಮ್ನೆ ರಮ್ಮ, ನೀವು ನೀವು ಅಲ್ಲೇ ಇದ್ರಿ ತಾನೆ?
ಯಜಮಾನ ಕಟ್ಟೋದು ಕೊಟ್ಬಿಟ್ಟು
ಅಲ್ಲ, ಕೂಗ ಅಳದ್ಕೆ ಮತ್ತೆ ಬಾಟ್ಲ ಕೂತ್ಕೊಂಡ ಯಾವ ನನ್ನ ಮಗನ ಚೀಟಿಯನ್ನು ಹೇಳಿಲ್ಲ.
ಮನೆ
ಮತ್ತೆ ನೀವು.
ಬಾಟ್ಲ ಕೂತ್ಕೊಂಡ ಯಾವನ ಹೇಳಿಲ್ಲ.
ಗಾಡಿ ಅಂದ್ರೆ ಇನ್ನೇ ಮಾಡಕ್.
ಬಾಟ್ಲ ಕೂತ್ಕೊಳ್ಳೋಕೆ ಬಾಯಗಡಿಕೆ.